ಇದೆ.
ಗೊತ್ತಿಲ್ಲಪ್ಪ ಅದು ಅದು ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಆಮೇಲೆ ನಮ್ಮ ಅಧ್ಯಕ್ಷರು ಅವರಿಗೆ ಬಿಟ್ಟಿದ್ದು.
ಅಲ್ಲ ಸರ್, ನಿಗ್ ಹ್ಮ್
ಅವರು ಅಲ್ಲಿ ನಮ್ಮ ವರಿಷ್ಠರ ಜೊತೆ ಮಾತಾಡಿದ್ದಾರಾ ಇಲ್ವಾ ಅದಕ್ಕೆ ಅದು ಗೊತ್ತಿಲ್ಲ ನಮಗೆ.
ಅಲ್ಲ ಸರ್, ತಾವು ತಾವು ಯಾರಾದರೂ ಹೆಸರುಗಳನ್ನ ಏನಾದರೂ ಸಲಹೆ ಕೊಟ್ಟಿದ್ದೀರಾ ಹೇಗೆ ಸರ್? ಯಾಕಂದ್ರೆ ನಿಗಮ ಮಂಡಳಿ ವಿಚಾರಗಳಲ್ಲಿ ನಿಮ್ಮ ಒಂದು ಶಿಫಾರಸಿಗೆ ಲೆಕ್ಕಕ್ಕೆ ತಗೊಂಡಿಲ್ಲ ಅನ್ನೋ ಒಂದು ಅಸಮಾಧಾನಗಳಿತ್ತು ಹಿಂದೆ ಇತ್ತಲ್ಲ ಸರ್, ಈ ಹಿಂದೆ ಇತ್ತಲ್ವ ಸರ್?
ಯಾರು ಹೇಳಿದ್ರೆ ತಗೊಂಡಿಲ್ಲ ಅಂತ? ನಾನೇ ಅಧ್ಯಕ್ಷ, ನನ್ನನ್ನೇ ಅಧ್ಯಕ್ಷ ಮಾಡಿದ್ದಾರೆ, ತಗೊಂಡಿಲ್ಲ ಅಂದ್ರೆ ಹೆಂಗೆ?
ಅಲ್ಲ ಸರ್, ಮೊದ್ಲೆಲ್ಲ ಅಸಮಾಧಾನ ಇತ್ತು, ಆಮೇಲೆ ಅಧ್ಯಕ್ಷರು ಮಾಡಿದ್ರು ಸರ್.
ಏನು ಇಲ್ಲ, ಸಮಾಧಾನವಾಗೇ ಇದ್ದೀನಿ ನಾನು.
ಸರ್, ತಾವು ಪಕ್ಷದ ಹಿರಿಯ ನಾಯಕರು, ಹಿರಿಯ ಸಚಿವರು, ಎಂಟು ವರ್ಷ ಅಧ್ಯಕ್ಷರಾಗಿದ್ದಂತವರು ಸರ್. ಈಗ ಪರಿಷತ್ನಂತ ಆಯ್ಕೆಯ ಸಂದರ್ಭದಲ್ಲಿ ಸಹಜವಾಗಿ ತಮ್ಮನ್ನ ಪರಿಗಣಿಸಿದ್ರ ಅಥವಾ ತಮ್ಮ
ಸಲಹೆ ತೆಗೆದುಕೊಂಡಿದ್ದಾರೆ ಈಗ
ಏನು ಅದು ಏನು ಅದು ಅದು ಅಗತ್ಯ ಇಲ್ಲ.
ಹ್ಮ್
ಅನೇಕ ಸಂದರ್ಭದಲ್ಲಿ ಅವರೇ ತೀರ್ಮಾನ ಮಾಡ್ತಾರೆ. ಅಧ್ಯಕ್ಷರು ತೀರ್ಮಾನ ಮಾಡಿದ ಪಕ್ಷದ್ದಲ್ವಾ, ಪಕ್ಷಕ್ಕೋಸ್ಕರ ತಾನೇ ಅಧ್ಯಕ್ಷರಿರೋದು.
ಹ್ಮ್ ಹ್ಮ್
ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ. ಈಗ ನಾನು ಇದ್ದಾಗ, ಅಧ್ಯಕ್ಷ ಇದ್ದಾಗ ಅನೇಕ ಸಂದರ್ಭದಲ್ಲಿ ನಾವು ಕೇಳ್ತಾ ಇರ್ಲಿಲ್ಲ. ಕೆಲವು ಸಂದರ್ಭದಲ್ಲಿ ಕೇಳ ಕಠಿಣವಾದಂಥ ತೀರ್ಮಾನ ತಗೊಳ್ಳೋವಾಗ ಕೇಳ್ತಿದ್ದು, ಸುಲಭವಾಗಿರುವಾಗ ತೀರ್ಮಾನ ತಗೊಳ್ಳೋವಾಗ ಕೇಳ್ತಿರ್ಲಿಲ್ಲ.
ಹ್ಮ್
ಸೊ ಈಗ ಸುಲಭನಾಗಿದೆ, ನಾಲ್ಕು ಜನದ್ದು ಸರ್ಕಾರಿ ನಾಮಿನೇಷನ್ ಇದೆ.
ಸರ್ ಕೆಲವು
ಹ್ಮ್
ಇದು ಎಲೆಕ್ಷನ್ ಅಲ್ಲ ಅಥವಾ ಲೋಕಲ್ ಬಾಡಿ ಚುನಾವಣೆನೂ ಅಲ್ಲ. ಅದರಿಂದ ಇದು ಸುಲಭನಾಗಿರೋದು ಸುಲಭನಾಗಿರೋದು ಮುಖ್ಯಮಂತ್ರಿಗಳಿಗೆ ವಿವೇಚನೆಗೆ ಬಿಟ್ಟಿರೋಂಥದ್ದು. ಅವರು ಮತ್ತು ಅಧ್ಯಕ್ಷರು ಅವರು ಹೋಗಿ ವರಿಷ್ಠರ ಜೊತೆ ಚರ್ಚೆ ಚರ್ಚೆ ಮಾಡ್ತಾರೆ, ಕ್ಲಿಯರೆನ್ಸ್ ತಗೊಂಡು ಬರ್ತಾರೆ.
ಸ್ವಲ್ಪ ದಿನಗಳ ಹಿಂದೆ ಸ್ವಲ್ಪ ನೋವಲ್ಲಿದ್ರಿ ಸರ್, ಈಗ ಸಮಾಧಾನದಲ್ಲಿ ಇದ್ದಂಗಿದೆ ತಾವು.
ಸರ್, ಬಿಜೆಪಿ.
ಇಲ್ವಲ್ಲ, ನಾನೇನು ಯಾವತ್ತೂ ನೋವಲ್ಲಿಲ್ಲಪ್ಪ. ನಮ್ದು ಏನು ಯಾವಾಗೂ ಒಂದೇ ಗ್ರಾಫು, ಹಿಂಗೋಗಿ ಹಿಂಗ್ ಬರಲ್ಲ, ಸ್ವಲ್ಪ
ಇಲ್ಲ ಸರ್, ಹಿಂಗ ಹಿಂಗ ಆಗುತ್ತೆ
ಟೈಮ್ ಕೇಳಲಿಲ್ಲ ಅಂತೆಲ್ಲ ಸ್ವಲ್ಪ ಬೇಜಾರಿತ್ತು ಸರ್ ನಿಮ್ಗೆ, ಇವಾಗೆಲ್ಲ ಸರಿ ಆಯ್ತು.
ಏ ನೀವು ಒಳ್ಳೆ ಕತೆ.
ಸರ್. ಈಗ ಪ್ರಮುಖ Sir, ಖಾತೆ ಬದಲಾವಣೆ ಬಗ್ಗೆ.
Thank you.